ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರದ್ದೇ ಸರ್ಕಾರ, ಸರ್ಕಾರದ್ದೇ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬಿಪಿಜೆಪಿ ಸಂಘಟನೆಯವರಿಗೆ, ಬಿಪಿಜೆಪಿ ಸಂಘಟನೆಯವರಿಗೆ ಬೇಕೇ.
ವಾಟ್ಸ್ಆಪ್ ಜಾರಿಗೆ ಮಾಡಿದ ಸರ್ಕಾರಕ್ಕೆ, ವಾಟ್ಸ್ಆಪ್ ಜಾರಿಗೆ ಮಾಡಿದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಅಯ್ಯಯ್ಯೋ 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 ಅಯ್ಯಯ್ಯೋ, ಸರ್ಕಾರದ್ದೇ ಸರ್ಕಾರ, ಸರ್ಕಾರದ್ದೇ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಅಲ್ಲಿ ಸರ್ ಕಡೆ ಅದಾರ, ಬುಗಡೆ ಸರ್ ಅದಾರ್ರಿ, ಇವ್ರು ಅದಾರ ನೋಡ್ರಿ, ಸಿದ್ದಣ್ಣ ಸರ್ ಅಂತ ಅದಾರ, ಅವ್ರ ಕಡೆ ಅದಾರ.
ಮೇಡಮ್, ಈಗ ಇದು ಕಂಟಿನ್ಯೂ ಮಾಡ್ತಾರಲ್ಲ?
ಕಂಟಿನ್ಯೂ ಮತ್ತೆ ಅವ್ರು ಇದು ಮಾಡತನ ಮಾಡೋದೇ ರೀ. ಅವ್ರ ಆಸ ಬರೀ ಆಯ್ತು ಮನವಿ ಕೊಡಾಕತ್ತದ, ಆಶ್ವಾಸನೆ ಯಾರು ಕೊಟ್ಟೇ ಇಲ್ಲ ನಾ ಬಂದು ಅಲ್ಲಿವರೆಗೂ ಮತ್ತೆ ಮಾಡೋದೇ ರೀ.
ಹಾಂ. ಓಕೆ.
ये मुझे बोलना नहीं, पहले बोलना नहीं, तो फिर आपको दवाखाने में थोड़ा फोन लगाते हैं, क्या दीवाने बात तुम ऐसे कोई भी काम है ऐसे चाहे वहाँ थोड़ा को फोन करने का क्या बात करते बात।
ನಮಸ್ಕಾರ ಮೇಡಮ್. ಮೇಡಮ್, ಇವತ್ತು
ನಾವು ಪ್ರತಿಭಟನೆ ಮಾಡಾಕತ್ತೀವಿ ಇವತ್ತಿಗೆ ಹತ್ತೊಂಬತ್ತು ದಿವಸ ಆಯ್ತ್ರಿ. ಒಂದು ಒಂಬತ್ತು ಎರಡ್ ಸಾವಿರದ ನಾಲ್ಕರಿಂದ ನಾವು ಮಾಡಾಕತ್ತೀವಿ. ನಾವು ಸಮೃದ್ಧಿ ಜೀವನ ಕಂಪ್ನಿಯಾಗ ನಾವು ಕೆಲಸ ಮಾಡೀವ್ರಿ. ಇಲ್ಲಿ ನೂರಾ ಎಂ ಎರಡು ಭಾಳ ಕಂಪ್ನಿಯವರು ಅದಾರ, ಎಲ್ಲ ಇದವ್ರವ್ರು ಕೂಡ್ಯಾರ.
ಎಲ್ಲಾರು ಅದಾರಿ, ಹತ್ತು ಸಾವಿರ ಗಟ್ಲೆ ಜನ.
ಇಡೀ ದೇಶದಾದ್ಯಂತ ಇದು ಹೋರಾಟ ನಡ್ಯಾಕತ್ತದ. ಹತ್ತೊಂಬತ್ತು ದಿವಸ ಆದ್ರೂ ನಮಗೆ ಇನ್ನೂವರೆಗೆ ಆದ್ರೂ ಯಾವ ಅಧಿಕಾರಿಗಳು ಆಗಲಿ ರಾಜಕಾರಣಿಗಳಾಗ್ಲಿ ಯಾರು ಬಂದು ನಮಗೆ ಸ್ಪಂದನೆ ಮಾಡಿಲ್ಲ. ಯಾರು ಯಾಕೆ ಕೂತೀರಿ, ಏನ್ ಮಾಡಾಕತ್ತೀರಿ ಅಂತ ಕೇಳಿಲ್ಲ. ನಾವು ಸಂಜೆ ತನಕ ಧರಣಿ ಮಾಡ್ತೀವಿ, ಸಾಯಂಕಾಲ ಹೋಗಿ ಡಿ ಸಿ ಅವ್ರಿಗೆ ಮನವಿ ಕೊಡ್ತೀವಿ. ಅವಾಗ ಅವ್ರು ತಗೋತಾರ, ಸುಮ್ಮ ಆಗ್ಬಿಡ್ತಾರ. ಇದು ಎಲ್ಲಿ ತನ ಮುಟ್ತದ ತಿನ್ನೋವರೆಗೂ ಏನೂ ಗೊತ್ತಾಗಿಲ್ಲ ನಮಗ.
ಮಾಡಿಲ್ರಿ, ಮೊನ್ನೆ ಎಂಟು ದಿನದಿಂದ ತಗೊಂಡೇ ಇಲ್ಲ. ಮನವಿ ತಗೊಳಕ್ ತಿರಸ್ಕಾರ ಮಾಡ್ಯಾರ್ರಿ ಅವ್ರು.
ಒಂದ್ ದಿವ್ಸ ತೊ ಮೊನ್ನೆ ಎರಡು ದಿವ್ಸ ಆಯ್ತು, ಈಗ ನಿನ್ನೆ ತಗೊಳ್ಳಿಲ್ಲ ಅಂತ ಒಂದ್ ಸ್ವಲ್ಪ ಕಿರಿಕಿರಿ ಮಾಡಿದ್ರ ಅಂತ.
ನಿನ್ನೇನೋ ತಗೊಂಡಿಲ್ಲ ಮಾನ್ಯ.
ಆದ್ರೂ ಇವತ್ತಿನ ದಿನ ಮತ್ತೆ ಏನ್ ಮಾಡ್ತಾರೋ ಸಾಯಂಕಾಲದವರೆಗೂ ನಾವು ನೋಡ್ತೀವಿ. ಅದು ಮುಂದೆ ಮತ್ತ್ ಚಳವಳಿ ಇವ್ರು ರಾಜಕಾರಣಿಗಳ ಬಲ್ಲಿನೂ ಸ್ವಲ್ಪ ಹೋಗ್ಯಾರ, ಮಾತಾಡ್ಯಾರ, ಅವ್ರು ಮಾಡ್ತೀವಿ ಅಂತ ಅಂದಾರ ಅಂತ ಆಶ್ವಾಸನೆ ಕೊಟ್ಟಾರ. ಇಲ್ಲಿವರೆಗೂ ಅಂತೂ ಬಂದಿಲ್ಲ.
ಬರೇ ಆಶ್ವಾಸನೆ ಕೊಡೋದೇ ಆಯ್ತು, ಮುಂದ ಇದು ಆಗ್ತಾ ಗೊತ್ತಿಲ್ಲ ನಮಗ.
ಇವ್ರು ಅಲ್ಲಿ ತನಕ ಹೋಗ್ಯಾರ, ಅವ್ರು ಇಲ್ಲಿಗೆ ಬಂದಿಲ್ಲ ಯಾರು.
ಬರೇ ಆಶ್ವಾಸನೆ ಕೊಡೋದು.
ಅದಕ್ಕ ಇದು ನಮ್ದೇನದ ಬಡ್ಸ್ ಆಕ್ಟ್ನ್ಯಾಗ ಕಾಯ್ದೆ ಹತ್ತೊಂಬತ್ ನೂರ ಇದು ಎರಡ್ ಸಾವಿರದ ಹತ್ತೊಂಬತ್ತರಾಗನೇ ಜಾರಿ ಆಗ್ಯದ್ರಿ.
ಎರಡ್ ಸಾವಿರದ ಹತ್ತೊಂಬತ್ತು.
ಜಾರಿ ಆದ್ರೂ ಕೂಡ ಇಲ್ಲಿವರೆಗೂ ಯಾರಿಗೂ ಒಂದ್ ರೂಪಾಯಿ ವಾಪಸ್ ಕೊಟ್ಟಿಲ್ಲ. ಅದು ಎಲ್ಲ ಗೌರ್ಮೆಂಟ್ ತಾಬಿಲು. ಮೊದ್ಲ ಪರ್ಮಿಷನ್ ಕಂಪ್ನಿ ನಡೆಸ್ರಿ ಅಂತ ಪರ್ಮಿಷನ್ ಕೊಟ್ಟ ಸರ್ಕಾರ. ಅದು ನಡೆಸಾಕತ್ತಿದಾಗ ಸರ್ಕಾರೇ ಬಂದ್ ಮಾಡ್ತು. ಅದು ನಡೀತಾ ಇದ್ರೆ ಅವ್ರು ಕೊಟ್ ಕಂಪ್ನಿಯವ್ರು ವಾಪಸ್ ಕೊಡ್ತಿದ್ರೋ ಬಿಡ್ತಿದ್ರೋ ಅದು ಅವಾಗ ಏನಾಗ್ತಿತ್ತು ಏನ. ಅದು ಕಂಪ್ನಿನೇ ಸರ್ಕಾರ ಬಂದ್ ಮಾಡಿ ಎಲ್ಲಾ ಆಸ್ತಿನೂ ಅವರೇ ಮುಟ್ಕೊಂಡು ಹಾಕೊಂಡಾರ ಸರ್ಕಾರದವ್ರಿ. ಈಗ ಸದ್ಯ ಸರ್ಕಾರನೇ ನಮಗ್ ಸ್ಪಂದನೆ ಮಾಡ್ಬೇಕು. ಈಗ ಸದ್ಯ ಅವ್ರು ಎಲ್ಲಿವರೆಗೂ ನಮಗ ಸ್ಪಂದನೆ ಮಾಡ್ತಾ ಮಾಡ್ತಾರ ಅಲ್ಲಿವರೆಗೂ ನಾವು ಹೋರಾಟ ಮುಂದುವರ್ಸ್ತೀವಿ.
ಬರೇ ಎಲ್ಲಾರು ಬಂದ್ ಆಶ್ವಾಸನೆ ಕೊಡ್ತಾ ಹೋದ್ರ ಉಳ್ದಂತೆ ಎಲ್ಲ ಸಿಗಲ್ರಿ.
ಹೆಸರು ಹೇಳ್ರಿ.
ಸುನಂದ ವಾಲಿ ಅಂತ.